ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ darshan ಪರಪ್ಪನ ಅಗ್ರಹಾರಕ್ಕೋ ಅಥವಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಕೊಲೆ ಆರೋಪಿ darshan? ಬೆಂಗಳೂರಿನ ಪರಪ್ಪನ ಅಗ್ರಹಾರವೋ ಅಥವಾ ಬಳ್ಳಾರಿ ಜೈಲೋ? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನು A2 ಆರೋಪಿಯಾಗಿರುವ darshan ಮತ್ತೆ ಜೈಲಿಗೆ ಸೇರಿದ್ದಾರೆ. ಇವತ್ತು ಅವರ ವಿಚಾರಣೆ ಬರುತ್ತೆ. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಅಥವಾ ಪರಪ್ಪನ ಅಗ್ರಹಾರದಲ್ಲಿಯೇ ಉಳಿತಾರಾ ಅನ್ನೋದು ಗೊತ್ತಾಗುತ್ತೆ. ಬೆಂಗಳೂರು ಜೈಲಿನಲ್ಲೇ ಉಳಿತಾರಾ ಅಥವಾ ಶಿಫ್ಟ್ ಆಗ್ತಾರಾ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಕೊಲೆ ಆರೋಪಿ darshan? ಬೆಂಗಳೂರಿನ ಪರಪ್ಪನ ಅಗ್ರಹಾರವೋ ಅಥವಾ ಬಳ್ಳಾರಿ ಜೈಲೋ? ಕಾರಾಗೃಹದಲ್ಲಿರುವ ಕಾಟೇರನಿಗೆ ಈಗ ಕ್ಷಣ ಕ್ಷಣಕ್ಕೂ ಕೂಡ ಟೆನ್ಷನ್ ಶುರುವಾಗಿದೆ. ಸಂಜೆ 4 ಗಂಟೆಗೆ 57ನೇ CCH ಕೋರ್ಟ್ನಲ್ಲಿ ಈಗಾಗಲೇ ಅರ್ಜಿ ವಿಚಾರಣೆಯಾಗುತ್ತೆ. ತದನಂತರ ಬೆಂಗಳೂರು ಜೈಲಿನಲ್ಲೇ ಉಳಿತಾರಾ ಅಥವಾ ಶಿಫ್ಟ್ ಆಗ್ತಾರಾ? killing star ಸ್ಥಳಾಂತರ ಭವಿಷ್ಯ ಇಂದು ನಿರ್ಧಾರ. ಒಂದ್ ರೀತಿಯಾಗಿ ಇಲ್ಲಿ ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಆಗ್ತಾರಾ ಅಥವಾ ಕೊಲೆ ಆರೋಪಿ darshan ಬೆಂಗಳೂರಿನ ಪರಪ್ಪನ ಅಗ್ರಹಾರವೋ ಅಥವಾ ಬಳ್ಳಾರಿ ಜೈಲೋ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇನ್ನು ಸಂಜೆ 4 ಗಂಟೆಗೆ 57ನೇ CCH ಕೋರ್ಟ್ನಲ್ಲಿ ಇವತ್ತು ಅರ್ಜಿ ವಿಚಾರಣೆ ಆಗುತ್ತೆ. ಇನ್ನು ಅರ್ಜಿ ವಿಚಾರಣೆ ಬಂದ ನಂತರ ಆ ವಿಚಾರಣೆಯಲ್ಲಿ darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೋ ಅಥವಾ ಪರಪ್ಪನ ಅಗ್ರಹಾರದಲ್ಲಿಯೇ ಇರ್ತಾರೋ ಅನ್ನೋದು ನೋಡ್ಬೇಕಾಗುತ್ತೆ. killing star darshan ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹೈಕೋರ್ಟ್ ಜಾಮೀನು ಆಧಾರದ ಮೇಲೆ ಈ ಹಿಂದೆ ಕೂಡ ಅವರು ಹೊರಗಿದ್ರು. ಮತ್ತೆ ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಬಂತು ಅವಾಗ ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಇನ್ನು killing star ದರ್ಶನ್ಗೆ ಒಂಥರ ಡವಡವ ಶುರುವಾಗಿದೆ. ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಮಾಡುವಂತೆ ಎಸ್ಪಿಪಿ ವಾದ ಮಂಡನೆಯನ್ನ ಮಾಡಿದ್ರು. ಭದ್ರತಾ ದೃಷ್ಟಿಯಿಂದ darshan ಸ್ಥಳಾಂತರಕ್ಕೆ ಎಸ್ಪಿಪಿ ಮನವಿಯನ್ನ ಮಾಡಿದ್ದಾರೆ. ಬಳ್ಳಾರಿ ಜೈಲಿಗೆ ಆರೋಪಿ darshan ಸ್ಥಳಾಂತರಕ್ಕೆ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಸುರಕ್ಷತೆ ಮತ್ತು ಆಡಳಿತಾತ್ಮಕ ಕಾರಣವನ್ನ ನೀಡಿರುವುದು ಸರಿಯಲ್ಲ. ವಿಚಾರಣಾ ದಿನ ಕೈದಿಗಳ ಸ್ಥಳಾಂತರಕ್ಕೆ ಅವಕಾಶವಿಲ್ಲ. darshan ಪರ ಪ್ರಬಲ ವಾದವನ್ನ ಮಂಡಿಸಿರುವ ಸಂದೇಶ್ ಚೌಟ್.
ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಮಾಡುವಂತೆ ಈಗಾಗಲೇ ಎಸ್ಪಿಪಿ ವಾದ ಮಂಡನೆಯನ್ನ ಮಾಡಿದ್ದಾರೆ. ಇನ್ನು ಒಂದು ರೀತಿಯಾಗಿ ಪರಪ್ಪನ ಅಗ್ರಹಾರದ ಭದ್ರತಾ ದೃಷ್ಟಿಯಿಂದ darshan ಸ್ಥಳಾಂತರಕ್ಕೆ ಎಸ್ಪಿಪಿ ವಾದ ಮಂಡನೆಯನ್ನ ಮಾಡಿದ್ರು. ಇನ್ನು ಪ್ರಾಸಿಕ್ಯೂಷನ್ ಪರ ಎಸ್ಪಿಪಿ ವಾದ ಮಂಡನೆ ಮಾಡಿದ್ರು. ಹಾಗಾದ್ರೆ ಅದರಲ್ಲಿ ಏನಿತ್ತು? ವಾರದಲ್ಲಿ ಒಂದು ಬಾರಿ ಕುಟುಂಬದವರು ವಿಸಿ ಮೂಲಕ ಭೇಟಿ ಮಾಡಬಹುದು. ಭದ್ರತಾ ದೃಷ್ಟಿಯಿಂದ darshan ರವರನ್ನ ಸ್ಥಳಾಂತರಕ್ಕೆ ಎಸ್ಪಿಪಿ ಮನವಿ ಮಾಡಿದ್ದಾರೆ. darshan ಸಾಮಾನ್ಯ ವ್ಯಕ್ತಿಯಲ್ಲ, ಆತ ಒಬ್ಬ ಸೆಲೆಬ್ರಿಟಿ. ಇನ್ನು ಈ ಎಲ್ಲ ದೃಷ್ಟಿಯಿಂದ, ಭದ್ರತಾ ದೃಷ್ಟಿಯಿಂದ ಎಸ್ಪಿಪಿ ಸ್ಥಳಾಂತರಕ್ಕೆ ಮನವಿಯನ್ನ ಮಾಡಿರುವಂತದ್ದು. ಇಲ್ಲಿ ಪ್ರಾಸಿಕ್ಯೂಷನ್ ಪರ ಎಸ್ಪಿಪಿ ವಾದ ಮಂಡನೆಯನ್ನ ಮಾಡಿದ್ದಾರೆ. darshan ಪರಪ್ಪನ ಅಗ್ರಹಾರದಲ್ಲಿ ಇರೋದ್ ಬೇಡ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋಣ ಅಂತ ಅವರು ಹೇಳ್ತಾ ಇರುವಂತದ್ದು. ಈ ಪರಪ್ಪನ ಅಗ್ರಹಾರದ ಭದ್ರತಾ ದೃಷ್ಟಿಯಿಂದ, ಅಲ್ಲಿನ ಪೊಲೀಸರ ದೃಷ್ಟಿಯಿಂದ ನಾವು darshan ರವರನ್ನ ಸ್ಥಳಾಂತರಕ್ಕೆ ಮಾಡಲೇಬೇಕು ಅಂತ ಹೇಳಿ ಎಸ್ಪಿಪಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಮತ್ತೆ ಇವತ್ತು darshan ಬಳ್ಳಾರಿ ಜೈಲಿಗೆ ಹೋಗ್ತಾರಾ ಅಥವಾ ಪರಪ್ಪನ ಅಗ್ರಹಾರದಲ್ಲಿಯೇ ಉಳಿತಾರಾ ಅನ್ನೋದನ್ನ ನೋಡಬೇಕು ಅಷ್ಟೇ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ನೀವು ಕೂಡ ನೋಡ್ತಾ ಇರ್ಬೋದು. ಈಗ ಮತ್ತೆ darshan ರವರ ಭವಿಷ್ಯ ಇವತ್ತು ಮತ್ತೆ ನಿರ್ಧಾರವಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿಯೇ ಇರ್ತಾರಾ ಅಥವಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಅನ್ನೋದು ಇವತ್ತು ವರದಿ ಬಂದ ಮೇಲೆ ಗೊತ್ತಾಗುತ್ತೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ಈಗಾಗಲೇ ನಿನ್ನೆನೂ ಸಹ ಏನು ಸೆಷನ್ಸ್ ಕೋರ್ಟ್ ಈ ಬಗ್ಗೆ ಒಂದು ಅರ್ಜಿಯ ವಿಚಾರಣೆಯನ್ನ ನಡೆಸಿತ್ತು. ಅಂದ್ರೆ ಪ್ರಮುಖವಾಗಿ darshan ಅವರನ್ನ ಯಾಕೆ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಸಹ SPP Prasanna Kumar ಅವರು ಒಂದು ಸುದೀರ್ಘವಾದ ವಾದವನ್ನ ಮಂಡಿಸಿದ್ರು. ಮತ್ತೆ ಅದೇ ರೀತಿ ಯಾಕೆ ಅವ್ರನ್ನ ಮಾಡಬಾರ್ದು ಅನ್ನೋದಕ್ಕೂ ಸಹ ಒಂದು ಅವರ ಪರ ವಕೀಲರು ಸಹ ಒಂದು ವಾದವನ್ನ ಮಾಡಿದ್ರು. ಇವತ್ತು ಸಹ 4 ಗಂಟೆಗೆ ಏನು ಅರ್ಜಿಯ ವಿಚಾರಣೆ ಆಗುತ್ತೆ. ಯಾಕಂದ್ರೆ ನಿನ್ನೆ ಏನು ಸಂದೇಶ್ ಚೌಟ ಅವರು ಸಹ ವಾದವನ್ನ ಮಾಡಿದ್ರು. ಮತ್ತೆ ಅದೇ ರೀತಿ ಪ್ರಸನ್ನ ಕುಮಾರ್ ಅವರು ಮಾಡಿದ್ರು. ಪ್ರಸನ್ನ ಕುಮಾರ್ ಅವರು ಏನು ಅಂತಂದ್ರೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರು ಸಹ ಅವರನ್ನ ಕುಟುಂಬಸ್ಥರು ಭೇಟಿ ಆಗಬಹುದು, ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಹ ಅವರನ್ನ ಭೇಟಿ ಆಗಬಹುದು, ಮತ್ತೆ ಅವರನ್ನ ಮೊಬೈಲ್ ಮೂಲಕನೂ ಸಹ ಒಂದು ಸಂಪರ್ಕ ಮಾಡಿ ಮಾತನಾಡಬಹುದು. ಆದ್ರೆ ಇಲ್ಲಿ ಆರೋಪಿಗಳ ಪರ ವಕೀಲರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ಅವರ ತಾಯಿ ಮೊದಲನೇದಾಗಿ ಅನಾರೋಗ್ಯದಿಂದ ಇದ್ದಾರೆ, ಅವ್ರ ತಾಯಿ ನೋಡಕ್ಕೆ ಅಲ್ಲಿಗೆ ಬಳ್ಳಾರಿಗೆ ಹೋಗಲ್ಲ ಅನ್ನೋದು ಅವರ ತಾಯಿಯ ಒಂದು ಕಾರಣ ಕೊಟ್ಟಿರುವಂತದ್ದು. ಮತ್ತೊಂದು ಕಾರಣ ಅಂದ್ರೆ ಪ್ರಮುಖವಾಗಿ ಆ ಟ್ರಯಲ್ ಸ್ಟಾರ್ಟ್ ಆದಂತ ಸಂದರ್ಭದಲ್ಲಿ ಪ್ರತಿದಿನ ವಕೀಲರು ಹೋಗ್ಬಿಟ್ಟು ಕೆಲವೊಂದಷ್ಟು ಮಾಹಿತಿಗಳನ್ನ ಪಡ್ಕೋಬೇಕಾಗುತ್ತೆ. ಹಾಗಾಗಿ ಆ ಮಾಹಿತಿ ಪಡ್ಕೊಳ್ಳೋಕೆ ಇಲ್ಲಿಂದ ಟ್ರಾವೆಲ್ ಮಾಡೋಕೆ ಕಷ್ಟ ಆಗುತ್ತೆ. ಮತ್ತೆ ಅಷ್ಟೊಂದು ಎಕ್ಸ್ಪೆನ್ಸ್ ಅಂದ್ರೆ ಭರ್ಸಕ್ಕೆ ಆರೋಪಿಗಳ ಪರ ವಕೀಲರು ಸಹ ಒಂದು ಕುಟುಂಬಸ್ಥರು ತಯಾರಿಲ್ಲ. ಹಾಗಾಗಿ ಅವರನ್ನ ಬಳ್ಳಾರಿಯಲ್ಲೇ ಇರಬೇಕು. ಮತ್ತೆ ನೀವು ಒಂದಷ್ಟು ಕಠಿಣ ಕ್ರಮಗಳನ್ನ ಕೊಟ್ಟು ಬಳ್ಳಾರಿ ಶಿಫ್ಟ್ ಮಾಡಬಾರ್ದು, ಇಲ್ಲೇ ಇರ್ಬೇಕು ಅಂದ್ಬಿಟ್ಟು ಅವರ ಪರ ವಕೀಲರು ವಾದ ಮಾಡಿದ್ರೆ, ಇಲ್ಲಿ ಏನು ಆಡಳಿತಾತ್ಮಕ ಮತ್ತೆ ಭದ್ರತಾ ದೃಷ್ಟಿಯಿಂದ ಶಿಫ್ಟ್ ಮಾಡ್ಬೇಕು ಅಂದ್ಬಿಟ್ಟು ಜೈಲು ಅಧಿಕಾರಿಗಳು ಒಂದು SPP ಮೂಲಕ ಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿದ್ರು. ಆ ಒಂದು ಮೂಲಕ ಅಂದ್ರೆ ಜೈಲು ಅಧಿಕಾರಿಗಳು ಏನೊಂದು ಈ ಜೈಲು ಮ್ಯಾನ್ಯುವಲ್ ಏನಿದೆ, ಸೊ ಆ ಒಂದು ಮ್ಯಾನ್ಯುವಲ್ ಪ್ರಕಾರ ಏನು ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಒಂದು VCಗೆ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಏನು VC ಮೂಲಕ ಅವರು ವಕೀಲರು ಮಾತನಾಡಬಹುದು, ಮತ್ತೆ ಕುಟುಂಬಸ್ಥರು, ಗೆಳೆಯರು ಯಾರಿದ್ದಾರೆ ಎಲ್ಲರೂ ಸಹ VC ಮೂಲಕ ಸಂಪರ್ಕ ಮಾಡಬಹುದು. ನಮ್ಮ ಒಂದು Karnataka ಜೈಲಿನಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಇದೆ, ಹಾಗಾಗಿ ಅವರನ್ನು ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ವಾದ ಪ್ರಸನ್ನ ಕುಮಾರ್ ಮಾಡಿದ್ರು.
Okay
ಇವತ್ತು ಸಹ ಸಂಜೆ 4 ಗಂಟೆಗೆ ಪ್ರಸನ್ನ ಕುಮಾರ್ ಅವರು ಮತ್ತೆ ವಾದವನ್ನ ಆಡ್ತಾರೆ.
okay,
ಆನಂತರ ಕೋರ್ಟ್ ಯಾವ ರೀತಿ ಡಿಸಿಷನ್ ತಗೊಳ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಅಂಕಿತಾ.
thank you Arun ನಿಮ್ಮೆಲ್ಲ ಮಾಹಿತಿಗೆ.